ನಮಸ್ಕಾರ ಮಗ, ಈ ಥರ ಆಗದಂಥ ಮ್ಯಾಚ್ ನಾನು ಅನ್ಕೊಂಡಿರಲಿಲ್ಲ. ಇನ್ನು ಆರ್ ಸಿ ಬಿ ಏನಪ್ಪ ಅಂದರೆ ಈ ಒಂದು ಪಂದ್ಯ ಗೆದ್ದು ಕ್ವಾಲಿಫೈಯರ್ ಒನ್ಗೆ ನಾವಿಲ್ಲಿ ಎಂಟ್ರಿ ಕೊಟ್ವಿ. ಅಂದರೆ ಬ್ಯಾಟಿಂಗ್ ಆಗಲಿ ಬಾಲಿಂಗ್ನಲ್ಲಿ ಆರ್ ಸಿ ಬಿ ಇಲ್ಲಿ ಮತ್ತೊಮ್ಮೆ ಎಡವಿತು. ಬಟ್ ಸಿಕ್ಕಾಪಟ್ಟೆ ರನ್ ಕೂಡ ಇಲ್ಲಿ ಬಿಟ್ಕೊಟ್ರು. ಅದೇ ಫೀಲ್ಡಿಂಗ್ ಮತ್ತು ಮಿಸ್ ಫೀಲ್ಡಿಂಗ್, ರನ್ಔಟ್ ಕೂಡ ಇಲ್ಲಿ ಮಿಸ್ ಆದವು. ಈ ಒಂದು ಪಂದ್ಯ ನಮ್ಮ ಆರ್ ಸಿ ಬಿ ತಂಡ ಗೆದ್ದಿದ್ದು ಖುಷಿಯಾಯಿತು. ಅಂದರೆ ಮೊದಲಿಗೆ ಬ್ಯಾಟ್ ಮಾಡಕ್ಕೆ ಬಂದಿದ್ದಲ್ಲಿ ಲಕ್ನೋ ತಂಡ. ಟಾಸ್ ಸಿಕ್ಕಿದ್ದು ಆರ್ ಸಿ ಬಿ ತಂಡದ ಪರ ಜಿತೇಶ್ ಶರ್ಮಾ ಈ ಒಂದು ಪಂದ್ಯದಲ್ಲಿ ನಾವು ಚೇಸ್ ಮಾಡ್ತೇವೆ ಅಂತ ಡಿಸೈಡ್ ಮಾಡಿದ್ರು. ಅದೇ ಥರ ಇಲ್ಲಿ ಆರ್ ಸಿ ಬಿ ತಂಡಕ್ಕೂ ಅದೇ ಆಯಿತು. ಅಂದರೆ ಬ್ರಿಟ್ಸ್ಗೆ ಅವರ ವಿಕೆಟ್ ಇಲ್ಲಿ ಹೋಯಿತು. ಅಂದರೆ ಇಲ್ಲಿ ಏನಪ್ಪ ಅಂದರೆ ಈ ಒಂದು ಪಂದ್ಯದಲ್ಲಿ ಏಡನ್ ಮಾರ್ಕ್ರಮ್ ಅವರು ಲಕ್ನೋ ತಂಡಕ್ಕೆ ಇರಲಿಲ್ಲ. ನ್ಯಾಷನಲ್ ಡ್ಯೂಟಿ ಅಂತೇಳಿ ಅವರು ಈಗ ಸೌತ್ ಆಫ್ರಿಕಾಗೆ ಇಲ್ಲಿ ಹೋದರು. ಇದಾದ ಬಳಿಕ ಇಲ್ಲಿ ಮತ್ತೋರ್ವ ಆಟಗಾರ ಬ್ರಿಟ್ಸ್ಗೆ ಅವರು ಎಂಟ್ರಿ ಕೊಟ್ಟರು. ಎಂಟ್ರಿ ಕೊಟ್ಟ ನಂತರ ಇಲ್ಲಿ ಬ್ರಿಟ್ಸ್ಗೆ ಅವರು ನುವಾನ್ ತುಷಾರ್ಗೆ ಔಟ್ ಆಗ್ತಾರೆ. ಬಟ್ ಅದೇ ಥರ Mitchell marsh ಮತ್ತು ರಿಷಬ್ ಪಂತ್ ಅವರ ಜೋಡಿ ಈ ಒಂದು ಇನ್ನಿಂಗ್ಸನ್ನು ಬಿಲ್ಡ್ ಮಾಡ್ಕೊಂಡು ಹೋಗಿದ ರೀತಿ ಒಂಥರ ಇಲ್ಲಿ ಆರ್ ಸಿ ಬಿ ಅಭಿಮಾನಿಗಳಿಗೆ ಶಾಕ್ ಆಯಿತು. ಅಂದರೆ ಒನ್ ಫಿಫ್ಟಿ ಏಟ್ ಪಾರ್ಟ್ನರ್ಶಿಪ್ ಎಂಬತ್ತೊಂದು ಬಾಲ್ಗೆ ಬಂತಂದರೆ ಆರ್ ಸಿ ಬಿ ಅಭಿಮಾನಿಗಳಿಗೆ ಇದು ಕಾಯ್ತು. ಮತ್ತು ನಿಕೋಲಸ್ ಪೂರನ್ ಕೂಡ ಚೆನ್ನಾಗಿ ಆಡಲ್ಲ. Mitchell marsh ಅವರ ವಿಕೆಟ್ ಪಡೆಯೋಕ್ಕೆ ಭುವನೇಶ್ವರ್ ಕುಮಾರ್ ಅವರೇ ಬೇಕಾಗಿತ್ತು. But R C B strength Bhuvi ಅವರು ಇಲ್ಲಿ Mitchell marsh ಅವರ ವಿಕೆಟ್ ಅರವತ್ತೇಳದಾಗ ಪಡೆದರು. ರಿಷಬ್ ಪಂತ್ ನೂರ ಹದಿನೆಂಟು ರನ್ ಗಳಿಸಿ ಇವರು ಔಟೇ ಆಗಲಿಲ್ಲ. ಬಟ್ ಎಲ್ಲ ಈ ಒಂದು ಪಂದ್ಯ ನೋಡ್ತಾ ಹೋದರೆ ಈ ಒಂದು ಸೀರೀಸ್ನಲ್ಲಿ ರಿಷಬ್ ಪಂತ್ ಅವರು full flop. But R C B ವಿರುದ್ಧ ಅದೇನಾಗುತ್ತಂತಾನೆ ಗೊತ್ತಿಲ್ಲ. ಬಟ್ ಈ ಹಿಂದಿನ ಪಂದ್ಯದಲ್ಲಿ ಕೂಡ ಇಶಾನ್ ಕಿಶನ್ ಫ್ಲಾಪ್ ಆಗಿದ್ರು. ಅದು ಆರ್ ಸಿ ಬಿ ವಿರುದ್ಧ ಮತ್ತೊಮ್ಮೆ ಅವರು ಸಿಡಿದೆದ್ದು ತೊಂಬತ್ನಾಲ್ಕು ರನ್ ಇಲ್ಲಿ ಹೊಡೆದರು. ಬಟ್ ರಿಷಬ್ ಪಂತ್ ಅವರ ಕಡೆಯಿಂದ ಅಂತಹ ಒಂದು ಇನ್ನಿಂಗ್ಸ್ ಬಂತು. ಸೆಂಚುರಿ ಬಾರಿಸೋರು ಲಗ ಹೊಡೆದು ಸೆಲೆಬ್ರೇಷನ್ ಮಾಡಿದರೆ, ಇನ್ನು ಕೊನೆಯದಾಗಿ ಅಬ್ದುಲ್ ಸಮದ್ ವದರ ಗಳಿಸಿದರು. ಆರ್ ಸಿ ಬಿ ತಂಡಕ್ಕೆ ನುವಾನ್ ತುಷಾರ್ ಅವರು ಒಂದು ಉತ್ತಮ ಸ್ಪೆಲ್ ಮಾಡಿದರೆ ಇಲ್ಲಿ ಭುವನೇಶ್ವರ್ ಕುಮಾರ್ ಆಗಲಿ, ಇನ್ನು ಯಶ್ ದಯಾಳ್ ಆಗಲಿ, ಅವ್ರ ಕಡೆಯಿಂದ ಯಾರ ಕಡೆಯಿಂದ ಕೂಡ ಸಪೋರ್ಟ್ ಬರಲ್ಲ. ಇನ್ನು ಯಶ್ ದಯಾಳ್ ನೋಡ್ತಾ ಹೋದ್ರೆ ಇಲ್ಲಿ ಅವರು ಕೂಡ ನಲವತ್ತ ನಾಲ್ಕು ರನ್ ಕೊಟ್ಟು ಬಿಟ್ಕೊಟ್ರು. ಇನ್ನು ರೊಮಾರಿಯೋ ಶೆಫರ್ಡ್ ಐವತ್ತ ಒಂದು ರನ್ ಇವರು ಬಿಟ್ಟುಕೊಟ್ಟು ದುಬಾರಿ ಆದರು. ಹೀಗಾಗಿ ಎಲ್ ಎಸ್ ಜಿ ತಂಡ ಕೊನೆಯದಾಗಿ ಇನ್ನೂರ ಇಪ್ಪತ್ತ ಏಳು ರನ್ ಗಳಿಸಿ ಕೇವಲ ಕಳೆದುಕೊಂಡದಿಲ್ಲಿ ಮೂರೇ ವಿಕೆಟ್. ಹೀಗಾಗಿ ಈ ಒಂದು ಪಂದ್ಯ ಏನಪ್ಪ ಅಂದರೆ ಎಲ್ ಎಸ್ ಜಿ ತಂಡ ಇಲ್ಲಿ ಸಿಕ್ಕಾಪಟ್ಟೆ ಹೊಡೆದು ಮ್ಯಾಚ್ ಇದು ಮಾಡಿದ್ರು. ಬಟ್ ಆರ್ ಸಿ ಬಿ ಈ ಒಂದು ಪಂದ್ಯ ಚೇಸ್ ಮಾಡಕ್ ಆಗಲ್ಲ ಅಂತ ನಾವು ಅನ್ಕೊಂಡಿದ್ವಿ. ಆರ್ ಸಿ ಬಿ ಕಳೆದ ಬಾರಿ ಚೇಸ್ ಮಾಡಿದ್ದು ಇನ್ನೂರ ಐದು ಪಂಜಾಬ್ ಕಿಂಗ್ಸ್ ವಿರುದ್ಧ ಎರಡು ಸಾವಿರದ ಹತ್ತರಲ್ಲಿ. ಇದೀಗ ಮತ್ತೊಮ್ಮೆ ಆರ್ ಸಿ ಬಿ ಚೇಸ್ ಮಾಡಿ ಇದು I P L history ತೆಗೆದು ನೋಡ್ತಂದ್ರೆ ಇದು ಥರ್ಡ್ ಹೈಯೆಸ್ಟ್ ರನ್ ಚೇಸ್ ಅಂತಾನೆ ಹೇಳ್ಬೋದು. ಟೂ ಸಿಕ್ಸ್ಟಿ ಟೂ ಪಂಜಾಬ್ ತಂಡ ಇಲ್ಲಿ ಒಮ್ಮೆ ಚೇಸ್ ಮಾಡಿತ್ತು. ಇದೀಗ ಮತ್ತೊಮ್ಮೆ ಆರ್ ಸಿ ಬಿ ತಂಡ ಈ ಒಂದು ಪಂದ್ಯದಲ್ಲಿ ಚೇಸ್ ಮಾಡಿ ಇದೀಗ ದಾಖಲೆ ಮೇಲೆ ದಾಖಲೆ ಬರುತ್ತು. ಇನ್ನು ಆರ್ ಸಿ ಬಿ ಪರ ಬ್ಯಾಟಿಂಗ್ ಮಾಡಕ್ಕೆ ಬಂದಿರೋದು Phil salt ಮತ್ತು ನಮ್ಮ ಕಿಂಗ್ ಕೊಹ್ಲಿ. ಕಿಂಗ್ ಕೊಹ್ಲಿ ಏನಪ್ಪ ಅಂದರೆ ಐವತ್ತು ಪ್ಲಸ್ ರನ್ ಹೊಡೆದಾಗ ಆರ್ ಸಿ ಬಿ ಚೇಸಿಂಗ್ ಅಲ್ಲಿ ಸೋತೇ ಇಲ್ಲ. ಬಟ್ ಎಂಟಕ್ಕೆ ಎಂಟು ಪಂದ್ಯ ಗೆದ್ದಿರೋದು Virat kohli ಅವರು ಇಲ್ಲಿ ಚೇಸ್ ಮಾಡಿದಾಗ ಇಲ್ಲಿ ಮೊದಲಿಗೆ ರನ್ಔಟ್ ಕೂಡ ಇಲ್ಲಿ ಒಂದು ಮಯಾಂಕ್ ಅಗರ್ವಾಲ್ದು ಮಿಸ್ ಆಯಿತು. ಬಟ್ ರನ್ಔಟ್ ಮಿಸ್ ಆದರೆ ಇಲ್ಲಿ ಅವರೇ ಈ ಒಂದು ಪಂದ್ಯ ಗೆಲ್ಲಿಸಿಕೊಟ್ರು. ಅಂದರೆ ಕೊಹ್ಲಿ ಕೂಡ ಇಲ್ಲಿ ಅದ್ಭುತ ಇನ್ನಿಂಗ್ಸ್ ಆಡ್ಬೇಕಾದ್ರೆ ಇಲ್ಲಿ ಸಾಲ್ಟ್ ಅವರು ರಾಟಿಗೆ ಕ್ಯಾಚ್ ಕೊಟ್ಟು ಔಟ್ ಆಗ್ತಾರೆ. ಬಟ್ Virat kohli ಮತ್ತು ನಾಯಕ ಅಂದರೆ ಈ ಒಂದು ಪಂದ್ಯದಲ್ಲಿ ನಾಯಕ ಆಗಿದ್ದು ರಜತ್ ಪಾಟಿದಾರ್ ಅವರು ಅವ್ರ ಕಡೆಯಿಂದ ಯಾವುದೇ ರನ್ಸ್ ಕೂಡ ಇಲ್ಲಿ ಬರಲಿಲ್ಲ. ಅವರು ಕೂಡ ಔಟ್ ಆಗಿ ಹೋದ ನಂತರ ಬಂದಿದ್ದು ಇಲ್ಲಿ ಲಿಯಾಮ್ ಲಿವಿಂಗ್ಸ್ಟನ್ ಕೂಡ ಸೊನ್ನೆಗೆ ಔಟ್ ಆದರು. ಅಂದರೆ ಲಿಯಾಮ್ ಲಿವಿಂಗ್ಸ್ಟನ್ ಒಂಥರ ಬಿಗ್ಗೆಸ್ಟ್ ಇನ್ನಿಂಗ್ಸ್ ಬರುತ್ತಂತ ನಾವು ಅನ್ಕೊಂಡಿದ್ವಿ. ಬಟ್ ಈ ಅನ್ನ ಏನಪ್ಪ ಅಂದರೆ ಮತ್ತೊಮ್ಮೆ ಇದೀಗ ಫೇಲ್ ಆದರು. ಅಂದರೆ ಫ್ಲಾಪ್ ಆಗಿ ಆರ್ ಸಿ ಬಿಗೆ ಆಘಾತ ನೀಡಿದರು. ಟಿಮ್ ಡೇವಿಡ್ ಇಂಜುರಿ ಆಗಿರೋದ್ರಿಂದ ಈ ಒಂದು ಪಂದ್ಯಕ್ಕೆ ಇಲ್ಲಿ ನಮ್ಮ ಪ್ಲೇಯರ್ ಪ್ಲೇಯಿಂಗ್ ಎಲೆವನಲ್ಲಿ ಲಿಯಾಮ್ ಲಿವಿಂಗ್ಸ್ಟನ್ ಸ್ಥಾನ ಪಡೆದುಕೊಂಡರು. ಬಟ್ ಅವರು ಕೂಡ ಇಲ್ಲಿ ಎಲ್ ಬಿ ಡಬ್ಲ್ಯೂ ಆಗಿ ಔಟ್ ಆದರು. Virat kohli ಇದೀಗ I P L ಹಿಸ್ಟ್ರಿನಲ್ಲಿ ಅರವತ್ತ ಮೂರು ಅರ್ಧ ಶತಕ ಕೂಡ ಗಳಿಸಿಕೊಂಡ್ರು. ಡೇವಿಡ್ ವಾರ್ನರ್ ಅವರ ಹೆಸರಿನ ದಾಖಲೆ ಕೂಡ ಇಲ್ಲಿ ನುಚ್ಚುನೂರಾಯಿತು. ವಾರ್ನರ್ ಅರವತ್ತೆರಡು ಹಾಫ್ ಸೆಂಚುರಿ ಗಳಿಸಿಕೊಂಡ್ರು. ಕಿಂಗ್ ಕೊಹ್ಲಿ ಏನಪ್ಪ ಅಂದರೆ ಇದೀಗ ಆರು ರನ್ I P L ಅಲ್ಲಿ ಹೊಡೆದ್ರು. ಅಂದರೆ ಇದು ಐದನೇ ಸಲ ಆರುನೂರು ರನ್ ಹೊಡೆದಿದ್ದು Virat kohli. ನಾಲ್ಕು ಸಲ ಕೆ ಎಲ್ ರಾಹುಲ್ ಆರು ಪ್ಲಸ್ ರನ್ ಹೊಡೆದು ದಾಖಲೆ ಮಾಡಿದ್ರು. ರನ್ಔಟ್ ಕೂಡ ಇಲ್ಲಿ ಒಂದು ವಿಲ್ ಒರೂಕ್ ಅವರು ಮಿಸ್ ಮಾಡಿದ್ರು. ಬಟ್ ಇದು ಏನಪ್ಪ ಅಂದರೆ ಆರ್ ಸಿ ಬಿಗೆ ಒಂಥರ ಹೋಪ್ ಕೊಟ್ಟದ್ದು. ಒಂದು ರನ್ಔಟ್ ಆಗಿತ್ತಂದ್ರೆ ಇಲ್ಲಿ ಆರ್ ಸಿ ಬಿಗೆ ಗೆಲ್ಲಕ್ಕಾಗ್ತಿರಲಿಲ್ಲ. ಇನ್ನು ಮಿಸ್ ಫೀಲ್ಡ್ ಆಗಿ ಒರೂಕ್ ಅವರು ಜಿತೇಶ್ ಬ್ಯಾಟಿಂಗ್ ಮಾಡ್ತಿರ್ಬೇಕಾದ್ರೆ ಇಲ್ಲೊಂದು ಫೋರ್ ಕೂಡ ಬಿಟ್ಟರು. ಹೀಗಾಗಿ ಆರ್ ಸಿ ಬಿ ತಂಡ ಇದು ಏನಪ್ಪ ಅಂದರೆ ಒಂಥರ ಮತ್ತೊಮ್ಮೆ ಪಂದ್ಯ ಜಿತೇಶ್ ಅವರೊಂದು ರಿವರ್ಸ್ ಹೊಡೋಕೆ ಹೋಗಿ ಅಲ್ಲಿ ದಿಗ್ವೇಶ್ ರಾಠಿ ಅವರ ಬಾಲಿನಲ್ಲಿ ಆಯುಷ್ ಬದೋನಿ ಅವರಿಗೆ ಕ್ಯಾಚ್ ಕೊಟ್ಟರು. ಬಟ್ ಅದು ಕಂಪ್ಲೀಟ್ ಆಗಿ ನೋ ಬಾಲ್ ಆಗಿರೋದ್ರಿಂದ ಅದರ ಸೆಲೆಬ್ರೇಷನ್ ಕೂಡ ಇಲ್ಲಿ ಅಂದರೆ ಸಿಗ್ನೇಚರ್ ಸೆಲೆಬ್ರೇಷನ್ ಮಾಡಿದ್ರು. ಬಟ್ ಅಲ್ಲಿ ಸಿಗ್ನೇಚರ್ ಫೇಲ್ ಆಯ್ತು ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ಅದು ಬಾಲ್ ನೋ ಬಾಲ್ ಆಗಿ ನೆಕ್ಸ್ಟ್ ಬಾಲ್ ಜಿತೇಶ್ ಶರ್ಮಾ ಅವರು ಒಂದು ಸಿಕ್ಸ್ ಬಾರಿಸಿ ಪಂದ್ಯಕ್ಕೆ ಚಿತ್ರ ಬದಲಿಸಿದ್ರು. ಬಟ್ ಇದು ಮಂಕಡ್ ರನ್ಔಟ್ ಕೂಡ ಇಲ್ಲಿ ಮಾಡೋಕ್ಕೆ ಅದೇ ಓವರ್ನಲ್ಲಿ ಇವರು ಪ್ರಯತ್ನ ಪಟ್ಟರು. ಮೇ ಬಿ ಇದು ಹದಿನೇಳು ಓವರ್ ಅಂತ ಅನ್ಕೋತೀನಿ. ಅಂದರೆ ಅದು ಕೂಡ ಇಲ್ಲಿ not out ಅಂತ ಬಂತು. But spirit of the game ಇವರು ತೆಗೆದುಕೊಂಡು ಹೋದರು. ಬಟ್ ಇದು ಗೇಮ್ ನೋಡ್ತಾ ಹೋದ್ರೆ ಇದು ಸರಿ ಅಲ್ಲ ಅಂತ ನಮಗೂ ಕೂಡ ಅನಿಸ್ತು. ಬಟ್ ಕೊನೆಯದಾಗಿ ಜಿತೇಶ್ ಶರ್ಮಾ ಅವರನ್ನು ಹಾಕಿ ಮಾಡುವ ಮುಖ ಮೂಲಕ ಪಂತ್ ಏನಪ್ಪ ಅಂದರೆ ಇಲ್ಲಿ ಗೇಮ್ಗೆ ಸ್ಪಿರಿಟ್ ತಂದುಕೊಟ್ರು. ಇದು ಏನಪ್ಪ ಅಂದರೆ ಖುಷಿ ಆಯಿತು. ಅದೇ ಥರ ಇಲ್ಲಿ ನೂರ ಇಪ್ಪತ್ತ್ಮೂರಕ್ಕೆ ಆರ್ ಸಿ ಬಿ ತಂಡದ್ದು ನಾಲ್ಕು ವಿಕೆಟ್ ಕಳೆದುಕೊಂಡಿತು. ಬಟ್ ಜಿತೇಶ್ ಮತ್ತು ಮಯಾಂಕ್ ಅಬ್ಬರಕ್ಕೆ ಇಲ್ಲಿ ಕಂಪ್ಲೀಟ್ ಆಗಿ ಲಕ್ನೋ ತಂಡ ಧೂಳಿಪಟ ಆಯಿತು. ಅದರಲ್ಲೂ ಹತ್ತೊಂಬತ್ತನೇ ಓವರ್ನಲ್ಲಿ ವಿಲ್ ಒರೂಕ್ ಅವರ ಬಾಲಿನಲ್ಲಿ ಇಪ್ಪತ್ತ ಒಂದು ರನ್ ಅವರು ಜಿತೇಶ್ ಬಡಿದರು. ಎರಡು ಬಾಲ್ಗೆ ಕೊನೆಯದ ಎರಡು ಸಿಕ್ಸ್ ಬಾರಿಸಿ ಈ ಒಂದು ಪಂದ್ಯಕ್ಕೆ ಗೆಲುವು ತಂದುಕೊಟ್ರು. ಅಂದರೆ ಕೊನೆಯ ಎರಡು ಓವರ್ಗೆ ಆರ್ ಸಿ ಬಿಗೆ ಬೇಕಾಗಿದ್ದು ಇಪ್ಪತ್ತೆಂಟು ರನ್. ಹೀಗಾಗಿ ಇಲ್ಲಿ ಪಂದ್ಯಕ್ಕೆ ಬದಲಿಸಿ ಒಂದು ಓವರಲ್ಲಿ ಇಪ್ಪತ್ತು ಒಂದರಲ್ಲಿ ಬಿಟ್ಟುಕೊಟ್ರು. ಬಟ್ will ಒರೂಕಿ ಅವರು ಎಪ್ಪತ್ತ ಮೂರು ರನ್ನನ್ನು ಇಲ್ಲಿ ಇವರು ಬಿಟ್ಟುಕೊಟ್ರು. ಅಂದರೆ I P L ಇತಿಹಾಸದಲ್ಲಿ ಇದು ಥರ್ಡ್ ಟೈಮ್ ಅಂತ ನಾನು ಈ ಥರ ಹೈಯೆಸ್ಟ್ ಸ್ಪೆಲ್ ದುಬಾರಿ ಆಗಿದ್ದು ಅನ್ಕೋತೀನಿ. ಬಟ್ ಈ ಒಂದು ಪಂದ್ಯ ಆರ್ ಸಿ ಬಿ ತಂಡ ಇನ್ನೂ ಎಂಟು ಬಾಲ್ ಬಾಕಿ ಇರುವಂತೆ ಗೆದ್ದು ಈಗ ಕ್ವಾಲಿಫೈಯರ್ ಒನ್ಗೆ ನಾವು ಇಲ್ಲಿ ಎಂಟ್ರಿ ಕೊಟ್ವಿ. ಇದು ಆರ್ ಸಿ ಬಿ ಅಭಿಮಾನಿಗಳಿಗಂತೂ ಇಲ್ಲಿ ಸಿಕ್ಕಾಪಟ್ಟೆ ಖುಷಿ ಕೊಟ್ಟಿರುತ್ತೆ. ಇದನ್ನು ಜಿತೇಶ್ ಶರ್ಮಾ ಎಂಬತ್ತ ಐದನ್ನು ಹೊಡೆದು ಇದೀಗ ನಾಯಕನ ಆಟ ಇಲ್ಲಿ ಆಡಿದರು. ಬಾಲಿಂಗ್ನಲ್ಲಿ ಆರ್ ಸಿ ಬಿಗೆ ಏನು ವರ್ಕ್ ಆಗಲಿಲ್ಲ. ಸುಮಾರು ಮಿಸ್ ಫೀಲ್ಡಿಂಗ್ ಕೂಡ ಇಲ್ಲಿ ಆರ್ ಸಿ ಬಿ ಮಾಡಿತು. ಬಟ್ ಬ್ಯಾಟಿಂಗಲ್ಲಿ ನಾವು ಏನು ಎಂಬುದನ್ನು ಮತ್ತೊಮ್ಮೆ ಇದೀಗ ಪ್ರೂವ್ ಮಾಡಿದೆ. ಇದು ಏನಪ್ಪ ಅಂದರೆ ಆರ್ ಸಿ ಬಿ ಇದೀಗ ಫಸ್ಟ್ ಇನ್ನಿಂಗ್ಸ್ ಅಂದರೆ ತಪ್ಪಾಗಲ್ಲ. ಬಟ್ ಈ ಒಂದು ಪಂದ್ಯದ ಬಗ್ಗೆ ಮತ್ತೊಮ್ಮೆ ಹೇಳಬೇಕಾದ್ರೆ ಆರ್ ಸಿ ಬಿ ಇದೀಗ ಚೇಸ್ ಮಾಡಿದಂತರೂ ಸಿಕ್ಕಾಪಟ್ಟೆ ನಮಗೂ ಖುಷಿಯಾಯಿತು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನಿಮ್ಮ ಪ್ರಕಾರ ಈ ಒಂದು ಚೇಸಿಂಗ್ನಲ್ಲಿ ಯಾರು ಬ್ಯಾಟಿಂಗು ಇಷ್ಟಪಟ್ಟರೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕೂಡ ಕಮೆಂಟ್ ಮಾಡಿ. Thank you.